ನೂರರ ಸಂಭ್ರಮ, ಅದಕ್ಕೂ ಕೂಡ ಅಭಿನಂದನೆಯ ಶುಭಾಶಯಗಳನ್ನ ತಿಳಿಸ್ತಾ, ಈ ದಿನ ಮೈಸೂರಿನ ಪ್ರತಿಷ್ಠಿತ ಲಲಿತಕಲಾ ಕಾಲೇಜಿನ ಪ್ರಾಧ್ಯಾಪಕರಾಗಿದ್ದವರೊಬ್ಬರು ಅವರ ಸಂಸ್ಥೆಯಿಂದ ನನಗೆ ಕಲೆಮನೆ ಕಲಾಶ್ರೀ ಪ್ರಶಸ್ತಿಯನ್ನು ನೀಡಿರೋದು ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಗಿದೆ. ನನ್ನನ್ನು ಗುರುತಿಸಿ ಇಲ್ಲಿ ಕರೆದು ಸನ್ಮಾನಿಸಿ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ನಾನು ಡಾಕ್ಟರ್ ಕುಮಾರ್ ಅವರಿಗೆ ಮತ್ತು ದಂಪತಿಗಳಿಗೆ ನಾನು ಕೃತಜ್ಞತಾಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಒಂದು ನಾನು ಮೂವತ್ತೈದು ವರ್ಷ ಸಮಾಜ ಸೇವೆಯಲ್ಲಿ ಲಯನ್ಸ್ನಲ್ಲಿ, ಬಿಲ್ಡರ್ಸ್ ಅಸೋಸಿಯೇಷನ್ನಲ್ಲಿ ಮತ್ತು ಅಲಯನ್ಸ್ ಇಂಟರ್ನ್ಯಾಷನಲ್ ಸೇವೆ ಸಲ್ಲಿಸಿದ್ರು ಕೂಡ ಈ ಸುಗಮ ಸಂಗೀತ ಕ್ಷೇತ್ರಕ್ಕೆ ಬಂದ ಮೇಲೆ ಸಾರ್ವಜನಿಕರ ಸಾರ್ವಜನಿಕರ ಒಂದು ಪರಿಚಯ ಹೆಚ್ಚಾಗಿ ಸಾಂಸ್ಕೃತಿಕ ಲೋಕವೇ ಕಣ್ಮುಂದೆ ತೆಗೆದುಕೊಳ್ತು. ಎರಡು ವರ್ಷದಲ್ಲಿ ಕೆಲವು ಕಾರ್ಯಕ್ರಮಗಳು ನಿಜವಾಗ್ಲೂ ಕೂಡ ನನಗೆ ಒಂದು ಸಾರ್ಥಕತೆಯ ಭಾವನೆಯನ್ನು ಮೂಡಿಸಿತು. ಒಂದೇನು ಅಂತಂತಂದರೆ, ಎಚ್ ಎಸ್ ವಿ ಅವರು ಅವರು ವಿಧಿವಶರಾಗಿರೋದಕ್ಕಿಂತ ಒಂದು ಮೂರು ತಿಂಗಳ ಮುಂಚೆ ನಾವು ಕವಿಯೊಂದಿಗೆ ಕವಿತೆ ಕೇಳಿ ಅಂತೇಳಿ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವ್ರನ್ನ, ಬಿ ಆರ್ ಲಕ್ಷ್ಮಣರಾವ್ ಅವ್ರನ್ನ, ಜಯಪ್ಪ ಹೊನ್ನಾಳಿ ಅವ್ರನ್ನ ಕರೆಸಿ ಒಂದು ಅತ್ಯುತ್ತಮವಾದ ಕಾರ್ಯ ಮಾಡಿದ್ದು. ನಿಜವಾಗ್ಲೂ ಕೂಡ ಅದು ಯಾವತ್ತೂ ಕೂಡ ಮರಿಲಾರ್ದಂಥ ಘಟನೆ. ಎರಡನೇದು, ಇಡೀ ರಾಜ್ಯ ಮಟ್ಟದ ಸಮ್ಮೇಳನ, ಸುಗಮ ಸಂಗೀತ ಸಮ್ಮೇಳನವನ್ನು ಯಶಸ್ವಿಯಾಗಿ ಮುಗಿಸ್ಕೊಟ್ಟು ಒಂದು ಮೈಸೂರಿಗೆ ಒಂದು ಹೆಮ್ಮೆಯ ಗರಿಯನ್ನ ತೊಡಸಿದ್ದಕ್ಕೆ ಕಾರಣರಾದಂಥ ಒಂದು ಮೈಸೂರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಸ್ಕೊಳ್ಳುವಂಥ ಒಂದು ಘಟನೆ. ಇನ್ನೊಂದು, ಈಗ ತಾನೇ ನಾಡಗೀತೆಯನ್ನು ಹಾಡಿ ತಾವೆಲ್ಲರೂ ಕೇಳಿರ್ಬೋದು. ಆ ನಾಡಗೀತೆಗೆ ಶತಮಾನೋತ್ಸವದ ಸಂಭ್ರಮ. ಆ ನಾಡಗೀತೆಗೆ ಎಷ್ಟು ಶಕ್ತಿ ಇದೆ ಅಂತಂತಂದ್ರೆ, ಇವತ್ತು ಸರ್ಕಾರ ನಿಗದಿಪಡಿಸಿದಂಥ ಒಂದು ಅವಧಿಯಲ್ಲಿ ಎರಡು ನಿಮಿಷ ಮೂವತ್ತು ಸೆಕೆಂಡ್ನಲ್ಲಿ ಅದನ್ನು ಹಾಡಿದ್ರೆ ನಿಜವಾಗ್ಲೂ ನಿಮ್ಮ ಹಾರ್ಟ್ ಬೀಟು ಹತ್ತು ಇದು ಪಾಯಿಂಟ್ ಜಾಸ್ತಿ ಆಗ್ತದೆ, ನಿಮ್ಮ ಬಿ ಪಿನೂ ಕೂಡ ಸ್ವಲ್ಪ ಜಾಸ್ತಿ ಆಗ್ತದೆ. ಬೇಕಾದ್ರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಅದೊಂದು ರೀತಿ ಬ್ರಿತ್ಲೆಸ್ ಗಾನ ಇದ್ದಂಗೆ. ಒಂದು ಕೂಡ ರಿಪಿಟೇಷನ್ ಇಲ್ಲ, ಲಾಸ್ಟಲ್ಲಿ ಮೂರು ಮಾತ್ರ ರಿಪಿಟೇಷನ್ ಬರುತ್ತೆ, ಅಷ್ಟು ಸ್ಪೀಡಾಗಿ ಹೇಳುವಂಥ. ಅದನ್ನು ಮೈಸೂರಿನಲ್ಲಿ ಇಪ್ಪತ್ತೈದು ಸಾವಿರ ಜನರನ್ನ ಸೇರಿಸಿ ಅವರೆಲ್ಲರಿಗೂ ಕೂಡ ಟ್ರೈನಿಂಗ್ ಕೊಟ್ಟು ಅದನ್ನು ಅತ್ಯುತ್ತಮವಾದ ರೀತಿಯಲ್ಲಿ ಒಂದು ದಾಖಲೆಯನ್ನು ಮಾಡಿದಂಥ ಒಂದು ಕೀರ್ತಿ ಮೈಸೂರಿಗೆ. ಅದರಲ್ಲಿ ನಾವು ಕೂಡ ಸುಗಮ ಸಂಗೀತದವರು ಅವರೆಲ್ಲರಿಗೂ ಕೂಡ ಪ್ರಾಕ್ಟೀಸ್ ಕೊಟ್ಟಂಥ ಒಂದು ಸಾರ್ಥಕವಾದ ಭಾವನೆ ಇದೆ. ಇದೆಲ್ಲದರಿಂದಾಗಿ ಸರ್ಕಾರ ಕೂಡ ಈ ವರ್ಷ ಅವರೇ ನನ್ನನ್ನು ಕರೆದು ಅಪ್ಲಿಕೇಶನ್ ಹಾಕಿಸ್ಕೊಂಡು ಪ್ರಶಸ್ತಿಯನ್ನು ಕೊಟ್ಟರು ರಾಜ್ಯೋತ್ಸವ. ನಮ್ಮ ಅದೆಲ್ಲಕ್ಕಿಂತ ಹೆಚ್ಚಾಗಿ ಲಲಿತಕಲಾ ಕಾಲೇಜಿನ ಪ್ರೊಫೆಸರ್ ಒಬ್ಬರು ಕೊಂಡು ಈ ಒಂದು ಗೌರವವನ್ನು ನೀಡಿರೋದು ಅತಿ ಹೆಚ್ಚಿನ ಸಂತೋಷ ಆಗಿದೆ. ಅದರಲ್ಲೂ ಕೂಡ ನಮ್ಮ ಅಂಶಿ ಸಾಹೇಬ್ರ ಜೊತೆ ನಾವು ಪ್ರಶಸ್ತಿ ತಗೊಂಡಿರೋದು ಕೂಡ, ಯಾಕಂತಂತಂದ್ರೆ ಈ ವರ್ಷ ತಮ್ಗೆಲ್ಲರಿಗೂ ಗೊತ್ತು, ಕರ್ನಾಟಕ ರಾಜ್ಯೋತ್ಸವ ರಾಜ್ಯ ಪ್ರಶಸ್ತಿಯನ್ನ ಯಾವುದೇ ಅರ್ಜಿ ಇರದೆ ಅವರೇ ಗುರುತಿಸಿ ಕೊಟ್ಟಂಥದ್ದು. ನಮ್ಮ ಮೈಸೂರಿನ ಹೆಮ್ಮೆಯ ಪತ್ರಕರ್ತರನ್ನ ಗುರುತಿಸಿ ಕೊಟ್ಟಿದ್ದಾರೆ. ಹಾಗೆ ಈ ಈ ಒಂದು ಸಂದರ್ಭದಲ್ಲಿ ಮೀನಾಕ್ಷಿ ಮೇಡಮ್ ಅವ್ರಿಗೆ, ಡಾಕ್ಟರ್ ಜ್ಯೋತಿ ಅವ್ರಿಗೆ, ಹಾಗೆ ವಿದ್ವಾನ್ ಹರೀಶ್ ಅವ್ರಿಗೂ ಕೂಡ ಈ ಪ್ರಶಸ್ತಿಯನ್ನ ಪ್ರಶಸ್ತಿಗೆ ಭಾಜನರಾಗಿದ್ದಕ್ಕೆ ಅವ್ರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸಿ, ನಿಮ್ಮೆಲ್ಲರಿಗೂ ಕೂಡ ವಂದನೆ ತಿಳಿಸಿ ನನ್ನ ಮಾತಿನ ವಿರಮಿಸ್ತೀನಿ.